ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪ್ರೀತಿಸುವೆ ಅತಿಯಾಗಿ ಪ್ರೀತಿಸುವೆ ಭಾಗ 28. ಪ್ರತ್ಯಕ್ಷ ಅವಳನ್ನು ತನ್ನೆಡೆಗೆ ಎಳೆದು ದೀರ್ಘ ಚುಂಬನವನ್ನಿತ್ತ. ಅವನ ಕಣ್ಣುಗಳು ಅವಳ ಸೌಂದರ್ಯವನ್ನು ಹೀರುತ್ತಿದ್ದರೆ, ಅವನ ಬಲಿಷ್ಠ ಬಾಹುಗಳಲ್ಲೊಂದು ಅವಳನ್ನ ಬಿಗಿಯಾಗಿ ತನಗೊತ್ತಿಕೊಂಡರೆ, ಇನ್ನೊಂದು ಕೈ ಅವಳ ಮುಂಗುರುಳನ್ನು ಸರಿಸಿ ಹಣೆಗೆ ಸಿಹಿ ಮುತ್ತಿಟ್ಟ. ನಿಧಾನವಾಗಿ ಅವನ ತುಟಿಗಳು, ಕಣ್ಣು, ಕೆನ್ನೆ, ಗಲ್ಲಗಳ ಮೇಲೆಲ್ಲ ತನ್ನ ಪ್ರೇಮದ ಮುದ್ರೆಯನ್ನು ಒತ್ತುತ್ತಾ ಬಂದಾಗ ಅವಳ ದೇಹ ನವಿರಾಗಿ ಕಂಪಿಸಲಾರಂಭಿಸಿತ್ತು. ಹಿಂದಿನ ವಾರ ಭೇಟಿಯಾಗಿದ್ದಾಗ ಚಿತ್ತಾ ಅವನ ಬಳಿ ಹೇಳಿದ್ದಳು, ಪ್ರತ್ಯಕ್ಷ, ಮುಂದಿನ ಭಾನುವಾರ ಅಮ್ಮನ ಕಸಿನ್ ಮನೆಯಲ್ಲಿ ಫಂಕ್ಷನ್ ಇದೆ ಅಂತ ಹೇಳಿದ್ದಾರೆ. ಅಪ್ಪ ಅಮ್ಮನ್ನ ನೋಡಿ ತುಂಬ ದಿನಗಳಾಯಿತು. 15 ದಿನದಿಂದ ಅವರಿಬ್ಬರು ನನ್ನ ಮೇಲೆ ತುಂಬ ಒತ್ತಡ ಹಾಕ್ತಾ ಇದ್ದಾರೆ. ಆದ್ದರಿಂದ ನಾನು ಊರಿಗೆ ಹೋಗಲೇಬೇಕು ಎಂದಿದ್ದಳು. ಆಗ ಅವನ ಮುಖ ಬಾಡಿದ್ದು ಗಮನಿಸಿ, ಚಿಯರಪ್ ಯಾರ್, ನಾನೇನು ಊರು ಬಿಟ್ಟು ಓಡಿ ಹೋಗ್ತಾ ಇಲ್ಲ. 2 ದಿನಕ್ಕೆ ಊರಿಗೆ ಹೋಗೋದು, ಆಮೇಲೆ ಹೇಗೂ ನಿಮ್ಮ ಹತ್ರ ಪರ್ಮನೆಂಟಾಗಿ ಬಂದೇ ಬರ್ತೀನಲ್ಲ. ಮತ್ತೆ ನಮ್ಮಿಬ್ಬರ ಮದುವೆ ಬಗ್ಗೆ ತುಂಬ ಇಂಪಾರ್ಟೆಂಟ್ ವಿಷಯ ಅಪ್ಪ ಅಮ್ಮನ ಹತ್ರ ಡಿಸ್ಕಸ್ ಮಾಡೋದಿತ್ತು. ಬಂದ ಮೇಲೆ ಹೇಗೂ ಸಿಗ್ತೀನಲ್ಲ ಎಂದು ಅವನನ್ನು ಸಮಾಧಾನಪಡಿಸಿದ್ದಳು. ಆದರೆ ಅವಳ ಮಾತಿನಿಂದ ಅವನು ಸಮಾಧಾನಗೊಳ್ಳದಿದ್ದಾಗ, I love you Pratyaksh ಎನ್ನುತ್ತಾ ಅವನ ಕೈಗೆ ಸಿಹಿ ಮುತ್ತಿಟ್ಟಿದ್ದಳು. ಅಷ್ಟಕ್ಕೆ ತಾತ್ಕಾಲಿಕವಾಗಿ ಸಮಾಧಾನಗೊಂಡವನು ಅವಳು ಮುತ್ತಿಟ್ಟ ಅದೇ ಜಾಗಕ್ಕೆ ತಾನೂ ಮುತ್ತಿಟ್ಟಿದ್ದ. ಅದು ತಾತ್ಕಾಲಿಕ ಶಮನ ಎಂದು ಅವಳಿಗೂ ಗೊತ್ತಿತ್ತು. ಆದರೆ ನಿನ್ನೆ ಶನಿವಾರ ರಾತ್ರಿ ಅವನು ಕಾಲ್ ಮಾಡಿ ಬರಹೇಳಿದಾಗ ಅವನ ಮನಸ್ಸಿಗೆ ನೋವುಂಟು ಮಾಡುವ ಇಚ್ಛೆಯಿಲ್ಲದೆ ಇಂದು ಅವನ ಮನೆಗೆ ಬಂದಿದ್ದಳು ಚಿಕಿತ್ಸಾ. ಪ್ರತ್ಯಕ್ಷನ ತಾಯಿ ಮಹತಿಯವರಿಗೆ ಮಗನೊಂದಿಗೆ ಚಿಕಿತ್ಸಾನೂ ಬಂದಾಗ ತುಂಬ ಸಂತೋಷವಾಗಿತ್ತು. ಬಾಮ್ಮ ಬಾ, ತುಂಬ ದಿನ ಆಗಿತ್ತು ಬಂದು. ಇವನ್ಗೆ ದಿನ ಹೇಳ್ತೀನಿ ನನ್ನ ಭಾವಿ ಸೊಸೆಯನ್ನ ಕರ್ಕೊಂಡು ಬಾರೋ ಅಂತ. ಅವನು ನನ್ನ ಮಾತೆಲ್ಲಿ ಕೇಳ್ತಾನೆ. ನೀನು ರೂಮಲ್ಲಿ ಒಬ್ಬಳೇ ಇರೋದು ತಾನೆ, ವೀಕೆಂಡ್ಗೆ ಇಲ್ಲೇ ಬರಬಹುದು. ಇನ್ಮುಂದೆ ಭಾನುವಾರ ಬೆಳಿಗ್ಗೆ ನೀನು ಇಲ್ಲಿ ಬಂದಿಲ್ಲ ಅಂದರೆ ನಾನು ನಿನ್ನ ಕರ್ಕೊಂಡು ಬರೋಕೆ ನಿನ್ನ ರೂಮ್ಗೆ ಬಂದುಬಿಡ್ತೀನಿ ಎಂದವರು ಅಪ್ಯಾಯತೆಯಿಂದ ಅವಳ ತಲೆದಡವುತ್ತಾ ಹೇಳಿದಾಗ ಅವಳ ಕುಂದಿದ ಮುಖ ನೋಡಿದರು. ಇದ್ಯಾಕೆ ಇಷ್ಟು ಇಳಿದು ಹೋಗಿದ್ದಿ? ಕೆಲಸ ಜಾಸ್ತಿನಾ? ಮನೆಯಲ್ಲಿ ಎಲ್ಲರೂ ಚೆನ್ನಾಗಿದ್ದಾರೆ ತಾನೇ? ಕಕ್ಕುಲತೆಯಿಂದ ಅವಳನ್ನು ವಿಚಾರಿಸಿದರು ಮಹತಿ. ಹಾಂ ಅಮ್ಮ, ಎಲ್ಲರೂ ಚೆನ್ನಾಗಿದ್ದಾರೆ. ಅದು ನಾನೀಗ ಕ್ಲಿನಿಕ್ ವರ್ಕ್ ಜೊತೆ ಒಂದು ಹಾಸ್ಪಿಟಲ್ನಲ್ಲೂ ಕೆಲಸ ಮಾಡ್ತಾ ಇದ್ದೀನಿ. ಬೇಕು ಬೇಕು ಅಂತಾನೆ ನೈಟ್ ಡ್ಯೂಟಿ ಜಾಸ್ತಿ ಹಾಕಿಬಿಡ್ತಾರೆ. ನಿದ್ದೆ ಸರಿಯಾಗಿಲ್ಲದ ಮೇಲೆ ಆಹಾರ ಬೇಕು ಅನ್ಸಲ್ಲ, ರೆಸ್ಟ್ ಬೇಕು ಅಂತಾನೆ ಅನ್ಸೋದು. ಹಾಗೆ ಸ್ವಲ್ಪ ಸುಸ್ತಾಗ್ಬಿಟ್ಟಿದ್ದೀನಿ. ಅವಳು ಕಾರಣವನ್ನು ವಿವರಿಸಿ ಹೇಳಿದಳು. ತಂದೆ ತಾಯಿಗೆ ತನ್ನ ಮದುವೆ ವಿಚಾರದಲ್ಲಿ ಹೊರೆಯಾಗುವ ಮನಸ್ಸಿರಲಿಲ್ಲ ಹುಡುಗಿಗೆ. ಅದಕ್ಕಾಗಿ ತಾನೇ ಶಕ್ತಿ ಮೀರಿ ದುಡಿದು ಸಂಪಾದಿಸುತ್ತಿದ್ದಳು ಚಿಕಿತ್ಸಾ. ಅವಳೊಂದಿಗೆ ಮನೆಗೆ ಬಂದ ಪ್ರತ್ಯಕ್ಷ ಬಟ್ಟೆ ಬದಲಾಯಿಸಲೆಂದು ತನ್ನ ರೂಮ್ನೊಳಗೆ ಹೋಗಿದ್ದ. ಅಲ್ಲಿಂದಲೇ, ಚಿತ್ತಾ ಇಲ್ಬಾ, ನಾನೇನೋ ನಿನ್ನ ಹತ್ರ ಅರ್ಜೆಂಟಾಗಿ ಮಾತಾಡಬೇಕಾಗಿತ್ತು ಎಂದು ರೂಮ್ನಿಂದಲೇ ದೊಡ್ಡದಾಗಿ ಕೂಗು ಹಾಕಿದ್ದ ಪ್ರತ್ಯಕ್ಷ.
ಹೊರಗೆ ಹಾಲ್ನಲ್ಲಿ ಅವನ ತಾಯಿಯೊಂದಿಗೆ ಮಾತಾಡುತ್ತಿದ್ದಳು ಚಿಕಿತ್ಸಾ. ಆಗ ಮಹತಿಯವರು, ಹೋಗಮ್ಮ, ನನ್ನ ಮಗ ಕರೀತಾ ಇದ್ದಾನೆ, ನಿಮಗಿಬ್ಬರಿಗೂ ಕುಡಿಯೋಕೆ ಏನಾದರೂ ಮಾಡಿಸ್ತೀನಿ ಎಂದು ಅವರು ಅಡುಗೆ ಮನೆಯತ್ತ ಹೊರಟರು. ಆಗ ಚಿಕಿತ್ಸಾ, ಏನು ಬೇಡಮ್ಮ, ಪುಳಿಯೋಗರೆ ಮಾಡಿದ್ದೆ, ಇಬ್ಬರು ಹೊಟ್ಟೆ ತುಂಬಿಸ್ಕೊಂಡೇ ಬಂದಿದ್ದೀವಿ ಎಂದು ಹೇಳಿದ ಅವಳು ಅವನ ರೂಮ್ನತ್ತ ಹೋದಳು. ಅವನೀಗ ಟೀ ಶರ್ಟ್ ಮತ್ತು ಶಾರ್ಟ್ಸ್ ಹಾಕ್ಕೊಂಡಿದ್ದ. ಮಂಚದ ಮೇಲೆ ಅಡ್ಡಾಗಿದ್ದ. ಆ ಡ್ರೆಸ್ನಲ್ಲಿ ಕಾಲೇಜ್ಗೆ ಹೋಗುವ ಯುವಕನಂತೆ ಕಾಣುತ್ತಿದ್ದ. ಅವನನ್ನು ನೋಡುತ್ತಲೇ ಅವಳ ಕಣ್ಣುಗಳು ಅರಳಿದವು. ತನ್ನ ಅರಳು ಕಣ್ಣುಗಳಲ್ಲಿ ಮಿಂಚು ಚಿಮುಕಿಸುತ್ತಾ, ರೀ ಮಿಸ್ಟರ್, ಇಲ್ಲಿ ಪ್ರತ್ಯಕ್ಷ ಅನ್ನೋರು ಕಾಣಿಸ್ತಿಲ್ಲ, ಎಲ್ಲಿ ಹೋದ್ರು ಅಂತ ಹೇಳ್ತೀರಾ? ಈಗ ತಾನೇ ನನ್ನ ಜೊತೆ ಮನೆಗೆ ಬಂದಿದ್ರು. ಅವರ ವಾಯ್ಸ್ ಈ ಕಡೆಯಿಂದಾನೇ ಕೇಳಿಸ್ತು. ನಾನವರನ್ನ ಮೀಟ್ ಮಾಡಬೇಕು ಅಂತ ಬಂದಾಗ ಇಲ್ಲಿ ಕಾಣಿಸ್ತಾ ಇಲ್ಲ, ಗಾಯಬಾಗೋದ್ರು. ನಾಪತ್ತೆಯಾಗಿರೋ ಅಸಾಮಿ ಎಲ್ಲಿ ಹೋದ್ರು ಅಂತ ನಿಮಗೇನಾದರೂ ಗೊತ್ತಾ? ಅವರ ಬದಲಾಗಿ ಹೊಸಬರು ಕಾಲೇಜ್ ಸ್ಟೂಡೆಂಟ್ ಕಾಣಿಸ್ತಾ ಇದ್ದೀರಲ್ಲ, ಆಶ್ಚರ್ಯದಿಂದ ಕಣ್ಣರಳಿಸಿ ನೋಡುತ್ತಾ ಬೇಕೆಂದೇ ಅವನನ್ನು ಅತ್ತಿತ್ತ ಹುಡುಕುವಂತೆ ನಟಿಸುತ್ತಾ ಚಿಕಿತ್ಸಾ ಕೇಳಿದಾಗ ಅವನು ಜೋರಾಗಿ ಗಹಗಹಿಸಿ ನಕ್ಕ. ಮೇಡಮ್, ಅವರು ಎಲ್ಲಿ ಗಾಯಬಾದ್ರು ಅಂತ ನಂಗಂತೂ ಗೊತ್ತಿಲ್ಲ. ಹೋದರೆ ಹೋಗಲಿ ಬಿಡಿ, ಅವರು ಇಲ್ದಿದ್ರೆ ಏನಾಯ್ತಂತೆ. But you look so cute madam, I like you, I love you ಎನ್ನುತ್ತಾ ಅವಳತ್ತ ಕೈ ಚಾಚಿದ. Thank you sir, love you too. ನನಗೂ ಪ್ರತ್ಯಕ್ಷ ಅವರಿಂದ ನೀವೇ ತುಂಬ ಇಷ್ಟ ಆದ್ರಿ, you look so Young ಅವನನ್ನು ಹೊಗಳಿದ್ದಳು. ಅವಳಿಂದ ನೇರವಾಗಿ ತನ್ನ ಪ್ರಶಂಸೆ ಕೇಳಿದವನು ಸಂತೋಷದಿಂದ ಆಕಾಶದಲ್ಲಿ ಹಾರಾಡಲಾರಂಭಿಸಿದ್ದ. Thank you. ಬಾ ಚಿತ್ತ, ನಿನ್ನ ಹತ್ರ ನಾನು ತುಂಬ ಪರ್ಸನಲ್ ಆಗಿ ಮಾತಾಡಬೇಕಿತ್ತು ಎಂದವನು ಹೇಳಿದಾಗ ಅವಳು ಅವನ ಸಮೀಪ ಬಂದಿದ್ದಳು. ಅವಳು ಹತ್ತಿರ ಬರುತ್ತಲೇ ತುಂಬು ಸಂತೋಷದಿಂದ ಕೈ ಹಿಡಿದು ತನ್ನತ್ತ ಎಳೆದುಕೊಂಡ ಪ್ರತ್ಯಕ್ಷ. ಅವಳಿಗೆ ತೀರಾ ಅನಿರೀಕ್ಷಿತವಾಗಿತ್ತಲ್ಲ. ಅವಳು ಆಯತಪ್ಪಿ ಅವನ ಮೈಮೇಲೆಯೇ ಬಿದ್ದುಬಿಟ್ಟಿದ್ದಳು. ಅವಳ ಮುದ್ದಾದ ಹೂವಿನಷ್ಟೇ ಮೃದುವಾದ ದೇಹ ಅವನ ಮೇಲೆ ಬಿದ್ದುಬಿಟ್ಟಿತ್ತು. ಪ್ರತ್ಯಕ್ಷಗೆ ತನ್ನ ಮೈಮೇಲೆ ಮೃದುವಾದ ಹೂವಿನ ರಾಶಿಯೇ ಬಿದ್ದಂತಾಯಿತು. ಅವನ ಮೈ ಮನಸ್ಸಿಗೆ ಹೇಳಿಕೊಳ್ಳಲಾಗದಂತಹ ಅವ್ಯಕ್ತವಾದ ಆನಂದ. ಇಷ್ಟು ಹೊತ್ತು ತನ್ನ ಸುತ್ತ ನಿರ್ಮಿಸಿಕೊಂಡಿದ್ದ ಕೋಟೆ ಸರಿದಂತಾಯಿತು. ಅವನ ಸಂಯಮದ ಕಟ್ಟೆ ಒಡೆದು ಹೋಗಿತ್ತು. ಅವಳ ಸುತ್ತ ತನ್ನ ಬಲಿಷ್ಠ ಬಾಹುಗಳನ್ನು ಬಿಗಿದು ಕೆನ್ನೆಗೆ ಕೆನ್ನೆ, ತುಟಿಗೆ ತುಟಿ ತಂದ. ಚಿತ್ತ, ಹೀಗೆ ನಾನು ನೀನು ಇಬ್ಬರೇ ಇದ್ದರೆ ಎಷ್ಟು ಚೆನ್ನಾಗಿರುತ್ತೆ. ಯಾವ ಮಾತು ಬೇಡ, ಯಾವ ಕಥೆನೂ ಬೇಡ, ಹೀಗೆ ಒಬ್ಬರಿಗೊಬ್ಬರು ಹಗ್ ಮಾಡಿಕೊಂಡು ಇರಬೇಕು ಅಂತ ತುಂಬ ಆಸೆ ಆಗ್ತಾ ಇತ್ತು ನನಗೆ ಎಂದು ಯಾವುದೋ ಸುಂದರ ಕನಸಲ್ಲಿ ವಿಹರಿಸುವವನಂತೆ ಹೇಳಿದಾಗ, ಹಾಂ ಹೌದು ಹೌದು ಚೆನ್ನಾಗಿರುತ್ತೆ. ಎರಡು ಮನೆಯಲ್ಲಿ ನಮ್ಮಿಬ್ಬರ ಮದುವೆಗೆ ಒಪ್ಪಿಗೆಯ ಮುದ್ರೆ ಬಿದ್ದಿರೋದಷ್ಟೇ ಸಾಹೇಬ್ರೆ, ಇನ್ನೂ ನಮ್ಮಿಬ್ಬರ ಎಂಗೇಜ್ಮೆಂಟೇ ಆಗಿಲ್ಲ. ನೀವು ಮಾಡೋದು ನೋಡಿದರೆ ನಾವಿಬ್ಬರು ಮದುವೆ ಆಗಿರೋರು ಅನ್ಕೋಬೇಕು ನಸು ಮುನಿಸಿನಿಂದ ಅವನಿಂದ ದೂರ ಸರಿಯಲು ಯತ್ನಿಸುತ್ತಾ ಚಿಕಿತ್ಸಾ ಹೇಳಿದಾಗ, ಏ ನಾನೇನು ಮಾಡಿದೆ ಅಂಥದ್ದು? ನಾನು ನಿನ್ನ ಕೈ ಹಿಡಿದು ಎಳೆದಿದ್ದಷ್ಟೇ. ಅನಿರೀಕ್ಷಿತವಾಗಿ ಮೈ ಮೇಲೆ ಬೀಳ್ತೀಯಾ ಅಂತ ನಿನ್ನ ಹಾಗೆ ನನಗೂ ಗೊತ್ತೇ ಇರಲಿಲ್ಲ ಗೊತ್ತಾ?
ಅವನು ಎಳೆದ ರಭಸಕ್ಕೆ ಅವಳು ಬೀಳುವಳೆಂದು ಅವನಿಗೂ ಅರಿವಿರಲಿಲ್ಲ. ಅದು ನಂಗೂ ಗೊತ್ತು ಪ್ರತ್ಯಕ್ಷ್. ಇಷ್ಟು ವರ್ಷದ ನಮ್ಮಿಬ್ಬರ ಒಡನಾಟದಲ್ಲಿ ನಾನು ನಿಮ್ಮನ್ನ ಕರೆಕ್ಟಾಗಿ ಅರ್ಥ ಮಾಡ್ಕೊಂಡಿದ್ದೀನಿ. ನೀವು ಚಿಕ್ಕಂದಿನಲ್ಲಿ ಕಳ್ಕೊಂಡಿರೋ ಪ್ರೀತಿನ ಈಗ ನನ್ನಿಂದ ನಿರೀಕ್ಷಿಸ್ತಾ ಇದ್ದೀರಾ. ಆದ್ರೆ ನೋಡುವವರು ನೋಡುವವರ ಕಣ್ಣಿಗೆ ನಾವೇನೋ ತಪ್ಪು ಮಾಡ್ತೀವಿ ಅಂತ ಅನ್ಕೋಬಾರ್ದಲ್ಲ. ತನ್ನಿಂದ ದೂರ ಸರಿಯಲು ಯತ್ನಿಸಿದವಳನ್ನು ಬಾಚಿ ತಬ್ಬಿಕೊಂಡ ಪ್ರತ್ಯಕ್ಷ್, ಇಲ್ಲ ಚಿತ್ತ, ನಾನ್ಯಾವತ್ತೂ ಅಂತಹ ತಪ್ಪು ಮಾಡಲ್ಲ. ನಂಗೀಗ ಬೇಕಿರೋದು ನಿನ್ನ ಮನಸ್ಸು, ಹೃದಯ, ನಿನ್ನ ಸಾನ್ನಿಧ್ಯ ಹೊರತು ನಿನ್ನ ದೇಹವಲ್ಲ. ಅವನ ಮುಖದಲ್ಲಿ ಮಗುವಿನ ನಿಷ್ಕಲ್ಮಶತೆ ಇತ್ತು. ಕಣ್ಣಲ್ಲಿ ನಿಷ್ಕಪಟ ಪ್ರೇಮವಿತ್ತು. ಅವನ ಒಲವಿನ ಮಹಾಸಾಗರದಲ್ಲಿ ಮುಳುಗೇಳುವ ಆಸೆ ಅವಳಿಗೂ ಇತ್ತು. ಚಿಕಿತ್ಸಾ ಹೇಳಿದಳು, ಅಮ್ಮ ಕಾಫಿ ರೆಡಿ ಮಾಡಿಸ್ತೀನಿ ಅಂತ ಹೋದ್ರು. ಒಂದು ವೇಳೆ ತಂದ್ಕೊಡೋಕೆ ಅಂತ ಅವರು ಇಲ್ಲಿಗೆ ಬಂದರೆ ಆಗೇನು ಮಾಡೋದು? ಆತಂಕದಿಂದ ತೆರೆದ ಬಾಗಿಲನ್ನು ನೋಡುತ್ತಾ ಅವನಲ್ಲಿ ಪ್ರಶ್ನಿಸಿದಾಗ ಅವನು ನಿರಾತಂಕನಾಗಿ, ಇಲ್ಲ ಚಿನ್ನ, ಅಮ್ಮ ಯಾವತ್ತೂ ಅಂಥ ತಪ್ಪು ಮಾಡಲ್ಲ. ನಮ್ಮಮ್ಮಂಗೆ ಮಗನ ಕಷ್ಟ ಏನು ಅಂತ ಈಗಾಗಲೇ ಅರ್ಥವಾಗಿದೆ ಅಂದ್ಕೊಂಡಿದ್ದೀನಿ. ಅವಳತ್ತ ನೋಡಿ ಕಣ್ಣು ಮಿಟುಕಿಸಿ ಹೇಳಿದಾಗ ಅವಳ ಮೈ ರೋಮಾಂಚನವಾಯಿತು. ಅವನೆದೆಯ ಮೇಲೆ ಮುಖವಿಟ್ಟು, ನಿಮ್ಮಮ್ಮ ಬಳೆ ವಿಚಾರ ಏನೂ ಹೇಳೇ ಇಲ್ಲ. ಅವನಾಗ ಕರೆದಿದ್ದು ಆ ಉದ್ದೇಶಕ್ಕಲ್ಲ, ಆದ್ದರಿಂದ ಪ್ರಶ್ನಿಸಿದ್ದಳು. ಅವಳು ಆತಂಕದಿಂದ ಬಾಗಿಲಿನತ್ತ ನೋಡುತ್ತಾ ಕೇಳಿದಾಗ ಅವನು ನಿರಾತಂಕನಾಗಿ ಆಲಿಂಗನ ಬಿಗಿಗೊಳಿಸಿದ. ಅಮ್ಮ ಆ ವಿಷಯ ಪ್ರಸ್ತಾಪ ಮಾಡಲ್ಲ. ಯಾಕೆಂದ್ರೆ ಅಮ್ಮ ಬಳೆ ವಿಚಾರ ಪ್ರಸ್ತಾಪನೇ ಮಾಡಿಲ್ಲ. ಅದು ನಾನು ಆ ಕಾರಣ ಹೇಳ್ದಿದ್ರೆ ನೀನೆಲ್ಲಿ ಇವತ್ತು ನಮ್ಮನೆಗೆ ಬರ್ತಾ ಇದ್ದಿ? ಅವನು ಮತ್ತೂ ಬಿಗಿಗೊಳಿಸಿದ. ಅವನ ಅಪ್ಪುಗೆಯ ಬಿಸಿ ಅವಳ ನರನಾಡಿಯಲ್ಲೂ ಕಂಪನವನ್ನುಂಟು ಮಾಡಿತು. ಅವಳು ನಸುಮುನಿಸಿನಿಂದ ಮುಖ ಊದಿಸಿಕೊಂಡು, ನಂಗೆ ಸುಳ್ಳು ಹೇಳುವವರನ್ನ ಕಂಡ್ರೆ ಆಗಲ್ಲ, ನನ್ನ ಬಿಟ್ಬಿಡಿ, ನಾನೀಗಲೇ ಹೊರಗೆ ಹೋಗ್ತೀನಿ. ಅವಳು ಸಿಟ್ಟಿನಿಂದ ತನ್ನನ್ನು ಬಂಧಿಸಿದ್ದ ಅವನ ಕೈಗಳನ್ನು ಬಲವಂತದಿಂದ ಕಿತ್ತೆಸೆಯುವ ಪ್ರಯತ್ನದಲ್ಲಿದ್ದಳು. ಬಿಡಿಸತೊಡಗಿದಳು. ಅವಳ ಮುನಿಸು ಕಂಡವನು ಜೋರಾಗಿ ನಗುತ್ತಾ, ಚಿತ್ತ, ನಿಂಗೆ ಸುಳ್ಳು ಹೇಳುವವರನ್ನ ಕಂಡ್ರೆ ಆಗಲ್ಲ ಅಷ್ಟೇ ಅಲ್ವಾ? ನನ್ ಕಂಡ್ರೆ ಆಗಲ್ಲ ಅಂತ ಹೇಳಿಲ್ವಲ್ಲ? ಹೀಗೆ ಬೆಚ್ಚಗೆ ಹಿತವಾಗಿದೆ. ಅವಳನ್ನು ಅಪ್ಪಿ ಹಾಗೇ ತನ್ಮಯತೆಯಿಂದ ಕಣ್ಮುಚ್ಚಿಕೊಂಡ ಪ್ರತ್ಯಕ್ಷ್, ನಾನು ಯಾವಾಗ ಸುಳ್ಳು ಹೇಳ್ದೆ? ಅಮ್ಮ ಸೊಸೆಗೆ ಮದುವೆಗೋಸ್ಕರ ಬ್ಯಾಂಗಲ್ಸ್ ಮಾಡಿಸ್ಬೇಕು ಅಂತ ಹೇಳಿದ್ದು ಸತ್ಯ. ಆದರೆ ಇವತ್ತು ಅಂದಿದ್ದು ಆ ಅಮ್ಮನ ಮಗ ನಾನು ಮಾತ್ರ ಅಲ್ಲ, ಇವತ್ತು ನಿನ್ನ ಕರ್ಕೊಂಡು ಹೋಗಬೇಕಾದ್ರೆ ಜ್ಯುವೆಲರಿ ಶಾಪ್ಗೆ ಹೋಗಿ ನೀನು ಅದೇನೇನು ಪರ್ಚೇಸ್ ಮಾಡ್ತೀಯೋ ಅದೆಲ್ಲ ಕೊಡಿಸಿನೇ ಕರ್ಕೊಂಡು ಹೋಗೋದು ಎಂದವನ ಕೈ ಅವಳ ದುಂಡು ತೋಳುಗಳನ್ನು ಮೃದುವಾಗಿ ಸವರಿತು. ವೈದ್ಯೆಯಾದ ಅವಳ ಕೈಯಲ್ಲಿ ಬಳೆಗಳೇ ಇರಲಿಲ್ಲ. ನಾವು ಮೆಡಿಕೋಸ್ ಆದಷ್ಟು ಕಮ್ಮಿ ಒಡವೆಗಳನ್ನು ಯೂಸ್ ಮಾಡ್ತೀವಿ. ನಂಗ್ಯಾಕೆ ಪ್ರತ್ಯಕ್ಷ ಚಿನ್ನದ ಒಡವೆಗಳು? ನನಗೆ ಬೇಕಿರೋದು ಒಡವೆಗಳಲ್ಲ, ನಿಮ್ಮ ಪ್ರೀತಿ, ಒಲವು ಮತ್ತು ನಿಮ್ಮ ಹರವಾದ ಈ ಬೆಚ್ಚಗಿನ ಎದೆಯ ಆಶ್ರಯ. ನಿಮ್ಮೊಲವಿನ ಈ ತೋಳ ಹಾರಗಳು ಯಾವಾಗಲೂ ನಂಗೊಬ್ಬಳಿಗೆ ಮೀಸಲಾಗಿರಬೇಕು. ಅವನು ಅವಳೆದೆಯಲ್ಲಿ ಮುಖ ಹುದುಗಿಸಿಕೊಳ್ಳುತ್ತಾ, ನನ್ನ ಹೃದಯ ಸಿಂಹಾಸನದಲ್ಲಿ ನಿನ್ನ ಯಾವತ್ತೂ ಪ್ರತಿಷ್ಠಾಪನೆ ಮಾಡಾಯಿತು. ನಿಂಗೊಬ್ಬಳಿಗೆ ಆ ಜಾಗ ಮೀಸಲು. ಉಹುಂ, ಅದೆಲ್ಲ ಆಗಲ್ಲ. ನನ್ನ ಜೊತೆ ಇದ್ದಾಗ ನಾವಿಬ್ಬರು ಒಟ್ಟಿಗೆ ಓಡಾಡುವಾಗ ನಾನು ಕೊಡಿಸಿರೋದೆಲ್ಲ ಒಡವೆಗಳನ್ನು ನೀನು ಹಾಕ್ಕೊಳ್ಳೇಬೇಕು. ಈ ದುಂಡು ಕೈಗಳಿಗೆ ಚಿನ್ನದ ಬಳೆಗಳು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡ್ತಾ ಇರು. ಬೆಳ್ಳಗಿನ ದುಂಡಗಿನ ಅವಳ ಕೈಗಳನ್ನು ನೋಡುತ್ತಾ ಅದಲ್ಲಿ ಚಿನ್ನದ ಬಳೆಗಳನ್ನು ಕಲ್ಪಿಸಿಕೊಂಡು ಹೇಳಿದ ಪ್ರತ್ಯಕ್ಷ್ ಅವನ ಮನಸ್ಸಿಗೆ ನೋವುಂಟು ಮಾಡುವ ಇಚ್ಛೆಯಿಲ್ಲದೆ ಅದಕ್ಕೆ ಸಮ್ಮತಿಸಿದ್ದಳು ಚಿಕಿತ್ಸಾ. ಮೊನ್ನೆ ಅಂದರೆ ಲಾಸ್ಟ್ ವೀಕ್ ನಾವಿಬ್ರು ಮೀಟ್ ಮಾಡಿದಾಗ ಈ ವಾರ ನನಗೆ ನೀನು ಸಿಗಲ್ಲ ಅಂತ ಹೇಳಿದಾಗ ನನಗೆಷ್ಟು ಬೇಜಾರಾಗಿತ್ತು ಗೊತ್ತಾ? ಆ ಕ್ಷಣ ನನಗೆ ನಾನು ಏಕಾಂಗಿ ಅನ್ನಿಸ್ಬಿಟ್ಟಿತ್ತು. ತಲೆ ಕೆಟ್ಟು ಹೋಗಿತ್ತು. ಆದರೆ ಈಗ ನೋಡು, ನೀನು ನನ್ನ ತೋಳುಗಳಲ್ಲಿದ್ದೀಯಾ. ಈಗ ಎಷ್ಟು ಹಾಯಾಗಿದೆ. ನಾವು ಆದಷ್ಟು ಬೇಗ ಮದುವೆ ಆಗಿಬಿಡೋಣ. 2 ತಿಂಗಳು ಆಫೀಸ್ ಕೆಲಸಕ್ಕೆ ರಜಾ ಹಾಕಿ ಹನಿಮೂನ್ಗೆ ಹೊರಟು ಹೋಗೋಣ. ತುಂಬ ದಿನ ನನ್ನ ಕಾಯಿಸಬೇಡ. ನಿನ್ನಿಂದ ದೂರ ಇರೋದು ಅಂದರೆ ಅದೊಂದು ದೊಡ್ಡ ಶಿಕ್ಷೆನೇ ನನಗೆ ಗೊತ್ತಾ? ಪ್ರತ್ಯಕ್ಷ್ ತನ್ನ ಮನದ ಭಾವನೆಗಳನ್ನು ಅವಳೊಂದಿಗೆ ನಿರಾತಂಕವಾಗಿ ಹಂಚಿಕೊಳ್ಳುತ್ತಿದ್ದ. 2 ತಿಂಗಳು ಹನಿಮೂನ್? ನಾನು ಪಿಜಿಗೆ ಸೇರಿಕೊಂಡ್ರೆ ಅಷ್ಟೊಂದು ದಿನ ರಜಾ ಸಿಗಲ್ಲ. ನನ್ನ ಕನಸು ಕನಸಾಗೇ ಉಳಿಯುತ್ತೆ. ಅವಳು ಮುಖ ಸಪ್ಪೆ ಮಾಡಿಕೊಂಡಳು. ಖುಷಿಯಿಂದ ಅರಳಿದ ಅವನ ಮುಂದೆ ತನ್ನ ಮನದ ಭಾವನೆಗಳನ್ನು ಹೇಳಿ ಮನಸ್ಸಿಗೆ ಬೇಸರ ಉಂಟು ಮಾಡುವ ಮನಸ್ಸಾಗದೆ ಮೌನ ವಹಿಸಿದಾಗ, ಯಾಕೆ ಚಿನ್ನ ಸುಮ್ಮನಾದೆ? ನಾವಿಬ್ಬರು ಇಷ್ಟಪಟ್ಟು ಮದುವೆ ಆಗ್ತೀವಿ ಅಂದರೆ ಹನಿಮೂನ್ ಅಂದರೆ ಖುಷಿಯಾಗೋದು ಬಿಟ್ಟು ಯಾಕೆ ಸಪ್ಪಗಾದೆ? ಪ್ರತ್ಯಕ್ಷ್, ಅದು ಅದು ನೀವು ಅಂದ್ಕೊಂಡಿರೋ ಹಾಗೆ ನನಗೆ ನಿಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡೋಕೆ ಆಗುತ್ತೋ ಇಲ್ವೋ ಅಂತ. ಓ, ನಾನು ಮರೆತೇ ಬಿಟ್ಟಿದ್ದೆ ನೋಡು. ಅದಕ್ಕೆ ಬೇರೆ ಏನಾದರೂ ಪ್ಲ್ಯಾನ್ ಮಾಡಬೇಕು. ನೀನು ನಿನ್ನ ಎಜುಕೇಷನ್ ಕಂಪ್ಲೀಟ್ ಮಾಡ್ಕೋ. ಪ್ರತ್ಯಕ್ಷ್ ನೆಟ್ಟಗೆ ಕುಳಿತವನು ಅವಳ ತೋಳು ಹಿಡಿದು ತನ್ನೆಡೆಗೆ ಎಳೆದುಕೊಂಡು ದೀರ್ಘ ಚುಂಬನವನ್ನಿತ್ತ. ಅವನ ಬಿಟ್ಟ ಕಣ್ಣುಗಳು ಅವಳ ಸೌಂದರ್ಯವನ್ನು ಹೀರುತ್ತಿದ್ದರೆ, ಅವನ ಬಲಿಷ್ಠ ಬಾಹುಗಳಲ್ಲೊಂದು ಅವಳನ್ನು ಬಿಗಿಯಾಗಿ ತನಗೊತ್ತಿಕೊಂಡರೆ, ಇನ್ನೊಂದು ಕೈ ಅವಳ ಮುಂಗುರುಳನ್ನು ಸರಿಸಿತು. ಅವಳ ಹಣೆಗೆ ಸಿಹಿ ಮುತ್ತಿಟ್ಟ ಪ್ರತ್ಯಕ್ಷ್ ನಿಧಾನವಾಗಿ ಅವನ ತುಟಿಗಳು, ಕಣ್ಣು, ಕೆನ್ನೆ, ಗಲ್ಲಗಳ ಮೇಲೆಲ್ಲ ತನ್ನ ಪ್ರೇಮದ ಮುದ್ರೆಯನ್ನು ಒತ್ತುತ್ತಾ ಬಂದಾಗ ಅವಳ ದೇಹ ನವಿರಾಗಿ ಕಂಪಿಸುತ್ತಿತ್ತು. ನೀನು ನನಗೆ ಹೀಗೆ ಒಬ್ಬಳೇ ಸಿಕ್ಕೋದೇ ಹೆಚ್ಚು. ನನಗೆ ನಿನ್ನ ಜೊತೆ ಏಕಾಂತ ಬೇಕು ಅನ್ನಿಸ್ತು. ಬೇರೆಯವರ ಜೊತೆ ನಿನ್ನ ಹಂಚ್ಕೊಳ್ಳೋಕೆ ನಂಗಿಷ್ಟ ಆಗಲ್ಲ. ಅದಕ್ಕಾಗಿಯೇ ರೂಮ್ಗೆ ಕರೆದಿದ್ದು. ಎದ್ದು ಹೋಗಿ ಬಾಗಿಲು ಬೋಲ್ಟ್ ಮಾಡಿ ಬಂದ ಪ್ರತ್ಯಕ್ಷ್. ಈಗ ಗಾಬರಿಯಾದಳು ಚಿತ್ತ. ಪ್ರತ್ಯಕ್ಷ್, ಯಾಕೆ ರೂಮ್ ಲಾಕ್ ಮಾಡ್ಕೊಂಡ್ರಿ? ನೀವು ಜೆಂಟಲ್ಮನ್ ಅಂತ ನಂಬ್ಕೊಂಡಿದ್ದೆ. ನನ್ನ ನಿರೀಕ್ಷೆ ಸುಳ್ಳಾಗಲ್ಲ ತಾನೇ? ತನ್ನ ಅರಳು ಕಣ್ಣುಗಳನ್ನು ಮತ್ತೂ ಅರಳಿಸಿ ತುಸು ಆತಂಕದಿಂದ ಕೇಳಿದಾಗ ಅವಳ ತುಟಿಗಳು ಮೃದುವಾಗಿ ಕಂಪಿಸುತ್ತಿದ್ದವು. ಅವನ ಸಾನ್ನಿಧ್ಯದ ಬಿಸಿಯಿಂದ ಮುಖ ಕೆಂಪೇರಿತ್ತು. ಅದಾ ಚಿತ್ತ, ಡೋರ್ ಓಪನ್ ಇರೋದ್ರಿಂದ ನೀನು ಆಗಾಗ ಆ ಕಡೆನೇ ನೋಡ್ತಾ ಇರ್ತೀಯ. ಆರಾಮವಾಗಿ ಫ್ರೀಯಾಗಿ ನನ್ನ ಜೊತೆ ಕೂತು ಮಾತಾಡೋಕೆ ಅಡ್ಡಿಯಾಗುತ್ತೆ. ನಮ್ಮಿಬ್ಬರಿಗೆ ಟೈಮ್ ಸಿಕ್ಕೋದೇ ಕಡಿಮೆ. ಅದರಲ್ಲೂ ನಾನು ನಿನ್ನ ಜೊತೆ ಇರುವಾಗ ನಿನ್ನ ದೃಷ್ಟಿ ಬೇರೆಲ್ಲೂ ಇರಬಾರ್ದು, ನನ್ನ ಮುಖದ ಮೇಲೆ ಇರಬೇಕು ಅಂತ ಡೋರ್ ಲಾಕ್ ಮಾಡಿದೆ. ನೀನೀಗ ಆತಂಕ ಪಡುವ ಅವಶ್ಯಕತೆ ಇಲ್ಲ. ನಿನ್ನ ನಂಬಿಕೆಯನ್ನು ನಾನಂತೂ ಖಂಡಿತ ಮಿಸ್ಯೂಸ್ ಮಾಡಲ್ಲ. ನಂಬಿಕೆ ಉಳಿಸ್ಕೊಡ್ತೀನಿ. ನೀನು ರೂಮೊಳಗೆ ಬರುವಾಗ ಹೇಗಿದ್ದೀಯೋ ಹಾಗೇ ಇಲ್ಲಿಂದ ಹೊರಗೆ ಕಳಿಸ್ತೀನಿ, ಪ್ರಾಮಿಸ್ ಎಂದವನು ಅವಳ ಬಿಚ್ಚು ಕೂದಲಿನ ಮೇಲೆ ಕೈಯಾಡಿಸುತ್ತಾ ಆ ರೇಷ್ಮೆಯಂತಹ ಮೃದುವಾದ ಕೇಶರಾಶಿಯಲ್ಲಿ ತನ್ನ ಮುಖವನ್ನು ಹುದುಗಿಸಿಕೊಂಡು ಅವಳ ನೆತ್ತಿಗೆ ಮುತ್ತಿಟ್ಟ.
ವೀಕೆಂಡ್ ನಿಂಗೆಲ್ಲಾದರೂ ಹೋಗಬೇಕು ಅಂದರೆ ನನಗೆ ಒಂದು ಕಾಲ್ ಮಾಡಿ ಹೇಳು. ನೀನಾಗೆ ಕಾಲ್ ಮಾಡಿ ನನ್ನ ಹತ್ರ ಏನಾದರೂ ಕೇಳಿದರೆ ನನಗಂತೂ ಖುಷಿ ವರ್ಣಿಸೋಕೆ ಪದಗಳೇ ಇಲ್ಲ. ಚಿತ್ತ, ನಾನು ನಿನ್ನ ಜೊತೆ ಬರ್ತೀನಿ, ಇಬ್ಬರು ಒಟ್ಟಿಗೆ ಸುತ್ತಾಡೋಣ. ಒಟ್ಟಿನಲ್ಲಿ ನನಗೆ ನಿನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು, ವಾರಕ್ಕೆ ಒಂದಿನ ಆದರೂ ಇಷ್ಟಪಟ್ಟವರ ಜೊತೆ ಸ್ವಲ್ಪ ಹೊತ್ತಾದರೂ ಇರಬೇಕು ಅಂತ ನಾನು ಬಯಸೋದು. ಅತಿ ಆಸೆ ಅನಿಸುತ್ತಾ ನಿಂಗೆ? ಇಲ್ಲ, ಅದಕ್ಕೆ ಅಲ್ವಾ ನಾನು ಮನಸ್ಸು ಬದಲಾಯಿಸಿರೋದು. ಯಾವುದೋ ಫಂಕ್ಷನ್ಗೆ ಹೋಗಿ ಅವರು ಕೇಳೋ ಕೆಲಸಕ್ಕೆ ಬಾರದ ನೂರಾರು ಪ್ರಶ್ನೆಗಳಿಗೆ ಉತ್ತರಿಸೋ ಬದಲು ಇಲ್ಲಿ ನಿಮ್ಮ ಜೊತೆ ನಿಮ್ಮ ಮುಖ ನೋಡ್ತಾ ನಮ್ಮಿಬ್ಬರ ಮುಂದಿನ ಜೀವನದ ಬಗ್ಗೆ ಪ್ಲ್ಯಾನ್ ಮಾಡ್ಕೊಳ್ಳೋಣ ಅಂತಾನೆ ನಾನಿವತ್ತು ಬಂದಿದ್ದು. Thank you ಮರಿ, ನನ್ನ ಕಷ್ಟ ಅರ್ಥ ಮಾಡ್ಕೊಂಡಿದ್ದಕ್ಕೆ. ಅವನ ಮುಖದಲ್ಲಿ ಮಂದಹಾಸ ಮಿನುಗಿತು. ಚಿತ್ತ, ನಂದೊಂದು ಆಸೆ ಇದೆ, ಅದನ್ನು ನೀನಿವತ್ತು ಈಡೇರಿಸ್ತೀಯಾ ಅನ್ನೋ ನಂಬಿಕೆ ಮೇಲೆ ಕೇಳ್ತೀನಿ. ಪ್ಲೀಸ್ ಇಲ್ಲ ಅಂತ ಮಾತ್ರ ಹೇಳಬೇಡ. ತುಂಬ ದಿನಗಳಿಂದ ನಿನ್ನ ಹತ್ರ ಕೇಳಬೇಕು ಅಂದ್ಕೊಂಡಿದ್ದೆ, ಆದರೆ ಕೇಳೋಕೆ ಏನೋ ಹಿಂಜರಿಕೆ. ಯಾಕೆಂದರೆ ಒಂದು ವೇಳೆ ನೀನು ರಿಜೆಕ್ಟ್ ಮಾಡಿದರೆ ನಂಗದನ್ನು ತಡ್ಕೊಳ್ಳೋ ಶಕ್ತಿ ಇಲ್ಲ. ಅವನ ಆಸೆ ಕೇಳುತ್ತಲೇ ಅವಳ ಮುಖದಲ್ಲಿ ತುಸು ಆತಂಕ, ಇನ್ನಿಲ್ಲದ ಗಾಬರಿ ಕಾಣಿಸಿತು. ರೂಮ್ನ ಬೋಲ್ಟ್ ಮಾಡಿದ್ದಾನೆ. ಯಾಕಿರಬಹುದು? ಒಂದು ವೇಳೆ ತಿರಸ್ಕರಿಸಿದರೆ ತನಗೆ ಸಹಿಸಲಾಗುವುದಿಲ್ಲ ಎಂಬ ಪೀಠಿಕೆ ಬೇರೆ. ಇಂದು ತಾನು ಅವನಲ್ಲಿ ಅದೆಷ್ಟು ಅನುರಕ್ತಳಾಗಿದ್ದೇನೆ ಎಂದು ತಿಳಿಸಿದ ಬಳಿಕವೇ ತನ್ನಾಸೆಯನ್ನು ವ್ಯಕ್ತಪಡಿಸಿದ್ದಾನೆ ಪ್ರತ್ಯಕ್ಷ. ಅವನ ಆಸೆ ಏನಿರಬಹುದು? ಅದಕ್ಕೆ ಚಿತ್ತ ಸಮ್ಮತಿಸುವಳೇ ಅಥವಾ ಸಾರಾಸಗಟಾಗಿ ತಿರಸ್ಕರಿಸಿ ಅವನ ಮನಸ್ಸಿಗೆ ನೋವುಂಟು ಮಾಡುತ್ತಾಳಾ? ವೀಕ್ಷಕರೇ, ನಾನು ಹಾಕೋ ಕತೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ತೀನಿ. Thank you for watching.